ಇಲ್ಲಿ ಸೊಪ್ಪು ಹಾಗೂ ಹೂವನ್ನು ಕಟ್ ಮಾಡಿ ರೆಡಿ ಮಾಡಿದ್ದೇನೆ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗಿದ್ದು ಕೆಲವೆಲ್ಲ ಕೆಲಸ ಆಗಿ ಇವಾಗ ನಾನು ವಿಡಿಯೋವನ್ನು ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಜಾನ್ ಅವರು ದನ ಮತ್ತು ಕರುಗಳನ್ನು ಹೊರಗಡೆ ಕಟ್ತಾರೆ. ಬನ್ನಿ, ಇವಾಗ ಅಲ್ಲಿಗೆ ಹೋಗೋಣ. ನೋಡಿ, ಇವಾಗ ದನ ಹಾಗೂ ಕರುಗಳನ್ನು ಹೊರಗೆ ಕಟ್ಟುವ ಸಮಯ. ಹುಲ್ಲು ತಿಂದಾಯಿತು, ನೀರು ಸ್ವಲ್ಪ ಸ್ವಲ್ಪ ಕುಡಿಯೋದು ಇವಾಗ, ನೀರು ಜಾಸ್ತಿ ಬೇಡ ಇವಾಗ. ಮಿಂಟು ಇವಾಗ ಹೊರಗೆ ಕಟ್ಟಲಿಕ್ಕೆ ಕೂಗ್ತಾ ಇದೆ. Minute, minute, minute. ನೋಡಿ, ಈ ಪಪ್ಪಾಯ ಮರದ ತುದಿ ಕಟ್ಟಾಗಿದೆ, ತೆಂಗಿನ ಗರಿ ಬಿದ್ದು ತುದಿ ಕಟ್ಟಾಗಿದೆ. ಸಣ್ಣ ಸಣ್ಣ ಪಪ್ಪಾಯ ಇದೆ ನೋಡಿ. ಇವಾಗ ದನವನ್ನು ಕೊಂಡೋಗಿ ಕಟ್ತಾ ಇದ್ದಾರೆ. ಮಿಂಟು ಮತ್ತು ದನವನ್ನು ಕೊಂಡೋದಕ್ಕೆ ಇವಾಗ ಇದು ಕಾಯ್ತಾ ಇದೆ, ನನ್ನನ್ನು ಯಾವಾಗ ಕೊಂಡೋಗ್ತಾರೆ ಅಂತೇಳಿ. ನೋಡಿ, ಮಿಂಟುವನ್ನು ಇಲ್ಲಿ ಕಟ್ಟಿ ಆಯಿತು, ಚಿಂಟುವನ್ನು ಕೆಳಗಡೆ ಕೊಂಡೋದ್ರು. ಇವಾಗ ಜಾನವರಿಗೆ ದನ ಹಾಗೂ ಕರುಗಳನ್ನು ಹೊರಗಡೆ ಕಟ್ಟಿ ಆಯಿತು. ಜಾನ್ ಅವರು ಹಟ್ಟಿಯನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಅವರೀಗ ಹಟ್ಟಿಯನ್ನು ತೊಳಿತಾ ಇದ್ದಾರೆ. ಅವರಿಲ್ಲದಿದ್ದರೆ ಮಾತ್ರ ಎಲ್ಲ ಕೆಲಸವನ್ನು ನಾನು ಮಾಡಬೇಕು, ಅವರಿದ್ದರೆ ಅವರು ಮಾಡ್ತಾರೆ. ಬೆಳಗಿನ ಡ್ಯೂಟಿ ಅವರದ್ದು. ಹಾಗೆ ಇವಾಗ ಅವರು ಹಟ್ಟಿಯ ಕೆಲಸ ಮಾಡ್ತಿರುವಾಗ ನಾನು ಬೇಗನೆ ಮಾರ್ಕೆಟಿಗೆ ಹೋಗಿ ಮೀನು ತೊಗೊಂಡು ಬರ್ತೇನೆ. ನೋಡೋಣ ಏನು ಮೀನು ಸಿಗ್ತದೆ ಅಂತ. ಮೀನು ಸಿಕ್ಕಿದರೆ ಮೀನು ಸಾರು ಮಾಡ್ತೇನೆ. ಬನ್ನಿ, ಇವಾಗ ಬೇಗನೆ ಮಾರ್ಕೆಟಿಗೆ ಹೋಗಿ ಬರೋಣ.
ಮಾರ್ಕೆಟ್ಗೆ ಹೋಗಿ ಮೀನು ಹಿಡ್ಕೊಂಡು ಬಂದೆ. ಇನ್ನು ಬೇಗನೆ ಮೀನಿಗೆ ಬೇಕಾದ ಮಸಾಲವನ್ನು ರೆಡಿ ಮಾಡ್ತೇನೆ. ಹಾಗೆಯೇ ಇವತ್ತು ನಾನು ಸಿಹಿ ಕುಂಬಳಕಾಯಿಯ ಚಿಗುರು ಎಲೆಯ ನಾನು ಪಲ್ಯ ಮಾಡ್ತೇನೆ. ಅದರ recipe ಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಕಳೆದ ಸಾರಿ ನಾನು ಶಾರ್ಟ್ ವಿಡಿಯೋ ಮಾಡಿ ಹಾಕಿದ್ದೆ, ಆದರೆ ಇವತ್ತು ಲಾಂಗ್ ವಿಡಿಯೋದಲ್ಲಿ ಅದರ recipe ಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವಾಗ ಮೊದಲಿಗೆ ಮೀನು ಸಾರು ಮಾಡಲಿಕ್ಕೆ ಮಸಾಲವನ್ನು ರೆಡಿ ಮಾಡ್ತೇನೆ. ನೋಡಿ, ಸಿಹಿ ಕುಂಬಳಕಾಯಿಯ ಹೂ ಮತ್ತು ಸೊಪ್ಪು ಎರಡನ್ನೂ ಹಾಕಿ ನಾನು ಪಲ್ಯ ಮಾಡ್ತೇನೆ. ಹೂ ಜಾಸ್ತಿ ಹೂವಿದ್ದರೆ ಹೂವಿನದ್ದೇ ಪಲ್ಯ ಮಾಡಲಿಕ್ಕಾಗ್ತದೆ, ತುಂಬಾ ಒಳ್ಳೆಯದಾಗ್ತದೆ. ಆದರೆ ಇವತ್ತು ಸ್ವಲ್ಪ ಹೂವಿದೆ, ಹಾಗೆ ಸ್ವಲ್ಪ ಸೊಪ್ಪು ಇಟ್ಕೊಂಡು ಬಂದೆ. ಇದರ ಪಲ್ಯವನ್ನು ಮಾಡ್ತೇನೆ. ಇದರ recipe ಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಈ ಮೀನು ಸಾರು ಮಾಡಲಿಕ್ಕೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಬೆಳಗಿನ ಪೂಜೆ ಮುಗಿಸಿಕೊಂಡು ಬಂದು ನಾನು ಮತ್ತು ಜಾನ್ ನಿನ್ನೆ ಸಾಯಂಕಾಲ ಹೋಗಿದ್ದೆವು. ಈಗ ಬಂದಳು 10 ಗಂಟೆಗೆ. ನೋಡಿ, ಮೀನು ಕ್ಲೀನ್ ಮಾಡಿ ಆಯಿತು. ಇನ್ನು ಬಂಗುಡೆಯನ್ನು ನಾನು ಫ್ರೀಝರಲ್ಲಿ ಇಡ್ತೇನೆ ನೆಕ್ಸ್ಟ್ ಫ್ರೈ ಮಾಡಲಿಕ್ಕೆ. ಹಾಗೆ ಬೂತಾಯಿಯನ್ನು ಇವಾಗ ಸಾರು ಮಾಡೋದು. ನೋಡಿ, 1 ಕೆಜಿ ಬೂತಾಯಿಗೆ ಎಷ್ಟು ಮೊಟ್ಟೆ ಸಿಕ್ಕಿದೆ ನೋಡಿ. ಈ ಮೊಟ್ಟೆಯನ್ನು ಸ್ವಲ್ಪ ಬೇರೆಯೇ ಮಸಾಲ ಹಾಕಿ ಕುದಿಸ್ತೇನೆ. ಮೀನು ಸಾರು ಮಾಡೋದಕ್ಕಿಂತ ಮೊದಲು ನಾನು ಸಿಹಿ ಕುಂಬಳಕಾಯಿಯ ಸೊಪ್ಪಿನ ಪಲ್ಯ ಮಾಡ್ತೇನೆ. ನೋಡಿ, ಇಷ್ಟು ಸೊಪ್ಪು ತೊಗೊಂಡಿದ್ದೇನೆ, ಹಾಗೆಯೇ ಇಷ್ಟು ಹೂವಿದೆ. ಮೊದಲಿಗೆ ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಅಂದರೆ ಕೆಲವೊಮ್ಮೆ ಹುಳ ಎಲ್ಲ ಇರ್ತದೆ, ಅದನ್ನೆಲ್ಲ ನೋಡಿಕೊಂಡು ಮತ್ತು ನೀರಲ್ಲಿ ತೊಳೆದು ಆಮೇಲೆ ಕಟ್ ಮಾಡೋದು ಒಳ್ಳೆಯದು. ತುಂಬ ಬಳ್ಳಿ ಹೋಗಿದೆ, ಆದರೆ ಸಿಹಿ ಕುಂಬಳಕಾಯಿ ಅದು ಒಂದೇ. ಎಷ್ಟು ಹೂಗಳಿಗೆ ಪರಾಗ ತೆಗೆದು ಹಾಕಿದರೂ ಒಂದು ಕೂಡ ಬೇರೆ ನಿಲ್ಲೇ ಇಲ್ಲ. ಒಂದು ಮಾತ್ರ ಪರಾಗ ಹಾಕಿ ಸಿಹಿ ಕುಂಬಳಕಾಯಿ ಆಗಿದೆ. ನೋಡಿ, ಇವಾಗ ಇದನ್ನು ತೊಳೆದು ಕ್ಲೀನ್ ಮಾಡಿ ತಗೊಂಡೆ. ಕುಂಬಳಕಾಯಿಯ ಬದಲಿಗೆ ಅದರ ಸೊಪ್ಪನ್ನು ತೆಗೆದಾದ್ರೂ ಪದಾರ್ಥ ಮಾಡ್ಬೋದು ಅಂತೇಳಿ ಸೊಪ್ಪು ತೆಗೆದದ್ದು. ಇಲ್ಲಿ ಸೊಪ್ಪು ಹಾಗೂ ಹೂವನ್ನು ಕಟ್ ಮಾಡಿ ರೆಡಿ ಮಾಡಿದ್ದೇನೆ. ಒಂದು ಪಾತ್ರೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ತೇನೆ. ಒಂದು ನೀರುಳ್ಳಿ ಹಾಕ್ತೇನೆ. ಇವಾಗ ನೀರುಳ್ಳಿ ಸ್ವಲ್ಪ ಬಾಡಿಸ್ಕೊಂಡಾಯಿತು. ಈಗ ಇದಕ್ಕೆ ಒಂದು ಟೊಮೆಟೊ, 2 ಕಾಯಿ ಮೆಣಸು ಹಾಗೂ ಸ್ವಲ್ಪ ಶುಂಠಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ನೋಡಿ, ಇವಾಗ ಟೊಮೆಟೊ, ಕಾಯಿ ಮೆಣಸು, ಶುಂಠಿ ಅದನ್ನೆಲ್ಲ ಕೂಡ ಸ್ವಲ್ಪ ಬಾಡಿಸಿಕೊಂಡೆ. ಈಗ ನಾನು ಸಿಹಿ ಕುಂಬಳಕಾಯಿಯ ಸೊಪ್ಪನ್ನು ಹಾಕ್ತೇನೆ. ಸಪೂರವಾಗಿ ಕಟ್ ಮಾಡಿ ತಗೊಂಡಿದ್ದೇನೆ.
ಇವಾಗ ಹೂವನ್ನು ಕೂಡ ಹಾಕ್ತೇನೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಹಾಗೆಯೇ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ತೇನೆ. ಒಮ್ಮೆ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಇದನ್ನು ಬೇಯಿಸ್ಕೊಳ್ತೇನೆ. ನೋಡಿ, ಇವಾಗ ಇದು ಬೇಯ್ತಾ ಬಂತು. ಇದು ಬೇಗನೆ ಬೇಯ್ತದೆ. ಈ ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈಗ ನಾನು ಇದಕ್ಕೆ ಕಾಯಿ ತುರಿಯನ್ನು ಹಾಕ್ತೇನೆ. ನೋಡಿ, ಈ ರುಚಿಯಾದ ಸಿಹಿ ಕುಂಬಳಕಾಯಿ ಸೊಪ್ಪಿನ ಪಲ್ಯ ರೆಡಿಯಾಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಅದೇ ರೀತಿ ರುಚಿ ಕೂಡ ತುಂಬಾ ಸೂಪರಾಗಿರ್ತದೆ, ಒಂಥರ ಡಿಫ್ರೆಂಟ್ ಟೇಸ್ಟ್. ನಾನು ಮೊನ್ನೆ ಶಾರ್ಟ್ ವೀಡಿಯೋ ಮಾಡುವಾಗ ಮಾಡಿದ್ದೆ. ನೋಡಿ, ಇವಾಗ ಇದು ರೆಡಿ ಆಯಿತು. ಇನ್ನು ಗ್ಯಾಸ್ ಆಫ್ ಮಾಡ್ತೇನೆ. ಪಲ್ಯ ಆಯಿತು, ಅಂದರೆ ಸ್ಪೆಷಲ್ ಪಲ್ಯ ಆಯಿತು, ಸಿಹಿ ಕುಂಬಳಕಾಯಿಯ ಸೊಪ್ಪಿನ ಪಲ್ಯ ಆಯಿತು. ಇನ್ನು ನಾನು ಬೇಗನೆ ಮೀನು ಸಾರು ಮಾಡ್ತೇನೆ. ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೇನೆ. ಈ ಥರ ಮಾಡೋದು ತುಂಬ ಅಪರೂಪ. ಈಗ ಎಣ್ಣೆ ಹಾಕಿದ್ದೇನೆ, ಸ್ವಲ್ಪ ನೀರುಳ್ಳಿ ಹಾಕ್ತೇನೆ. ನೀರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಕರಿಬೇವು ಹಾಕ್ತೇನೆ, 2 ಕಾಯಿ ಮೆಣಸು, ಸ್ವಲ್ಪ ಶುಂಠಿ. ಇಷ್ಟನ್ನು ಇವಾಗ ನಾನು ಫ್ರೈ ಮಾಡ್ತೇನೆ. ಇದು ಫ್ರೈ ಮಾಡಿ ಆದಮೇಲೆ ಮಸಾಲವನ್ನು ಹಾಕಿ ಕುದಿಸುವುದು. ನೋಡಿ, ಇದು ಸ್ವಲ್ಪ ಫ್ರೈ ಮಾಡಿದೆ. ಇನ್ನು ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ಇವಾಗ ಈ ಮಸಾಲವನ್ನು ಸ್ವಲ್ಪ ಫ್ರೈ ಮಾಡ್ತೇನೆ, 1 ಮಿನಿಟ್ ಫ್ರೈ ಮಾಡ್ತೇನೆ ಎಣ್ಣೆಯಲ್ಲೇ. ನೋಡಿ, ಇದನ್ನು 1 ನಿಮಿಷ ನಾನು ಫ್ರೈ ಮಾಡಿದೆ. ಇನ್ನು ಇದಕ್ಕೆ ನೀರನ್ನು ಹಾಕಿ ತೆಳು ಮಾಡ್ತೇನೆ.
ಇವಾಗ ಮೀನು ಸಾರು ಆಗ್ತಾ ಇದೆ. ಮೀನಿನ ಮೊಟ್ಟೆಯನ್ನು ಸಪ್ರೇಟಾಗಿ ಕುದಿಸ್ತೇನೆ. ಯಾಕೆಂದರೆ ಇಲ್ಲದಿದ್ದರೆ ಮೀನಿನ ಜೊತೆಗೆ ಹಾಕಿದರೆ ಎಲ್ಲರೂ ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು ಅಂತೇಳಿ ಹುಡುಕ್ತಾರೆ. ಎಲ್ಲರಿಗೂ ಇಷ್ಟ ಮೀನಿನ ಮೊಟ್ಟೆ ಅಂದರೆ. ಹಾಗಾಗಿ ಸಪ್ರೇಟ್ ಮಾಡಿದರೆ ಎಲ್ಲರಿಗೂ ಹಂಚಿ ನಾವು ತಿನ್ಬೋದಲ್ವ, ಹಾಗಾಗಿ ಸಪ್ರೇಟ್ ಮಾಡ್ತಾ ಇದ್ದೇನೆ. ಅಂದರೆ ಜಾಸ್ತಿ ಇರುವಾಗ ಹಾಗೆ ಮಾಡ್ತೇನೆ. ಸ್ವಲ್ಪ ಅಂದರೆ ಒಂದೆರಡು ಮೀನಲ್ಲಿ ಕೆಲವೊಮ್ಮೆ ಇರ್ತದೆ, ಆ ಥರ ಇದ್ದರೆ ಮೀನು ಜೊತೆಗೆ ಹಾಕ್ತೇನೆ. ಇವತ್ತು ಸ್ವಲ್ಪ ಜಾಸ್ತಿ ಇದೆ, ಹಾಗಾಗಿ ಸಪ್ರೇಟ್ ಮಾಡಿ ಎಲ್ಲರಿಗೆ ಹಂಚಿ ತಿನ್ಬೋದಲ್ವ ಹಾಗೆ. ನೋಡಿ, ಮಸಾಲೆ ಇವಾಗ ಕುದೀತಾ ಇದೆ. ಈ ಮಸಾಲವನ್ನು ನಾನೀಗ ಸಪ್ರೇಟ್ ಒಂದು ಪಾತ್ರೆಯಲ್ಲಿ ಹಾಕ್ತೇನೆ. ಇವಾಗ ಎಷ್ಟು ಸಾರು ತೆಗೆದು ಹಾಕಿದೆ ನೋಡಿ, ಇಷ್ಟು ಮೀನಿನ ಮೊಟ್ಟೆ ಇದೆ. ಇವಾಗ ಇದಕ್ಕೆ ಹಾಕ್ತೇನೆ. ನೋಡಿ, ಇವಾಗ ಮೊಟ್ಟೆಯನ್ನು ಮಸಾಲಕ್ಕೆ ಹಾಕಿ ಕುದಿಸ್ತೇನೆ. ಇದು ಇನ್ನು ಚೆನ್ನಾಗಿ ಬೇಯಬೇಕು. ಮಸಾಲ ಕೂಡ ರೆಡಿ ಆಯಿತು. ಇದಕ್ಕೆ ಮೀನನ್ನು ಹಾಕ್ತೇನೆ. ನಿನ್ನೆ ಫುಲ್ ಡೇ ಮಳೆ ಕಡಿಮೆ ಇತ್ತು. ಅಪರೂಪಕ್ಕೆ ಒಂದು ಎರಡು ಮಳೆ ಬಂದಿದೆ ಅಷ್ಟೇ. ಅಂದರೆ ಇಡೀ ದಿವಸದಲ್ಲಿ ಬಿಸಿಲಿತ್ತು, ಹಾಗೆ ಬಟ್ಟೆ ಎಲ್ಲ ಚೆನ್ನಾಗಿ ಒಣಗಿದೆ. ರಾತ್ರಿ ಶುರುವಾದ ಮಳೆ ಇನ್ನೂ ಕೂಡ ನಿಂತಿಲ್ಲ. ರಾತ್ರಿ ತುಂಬಾ ಜೋರು ಮಳೆ, ಹಾಗೆ ಈಗ ಕೂಡ ತುಂಬ ಜೋರು ಮಳೆ. ಜೊತೆಗೆ ಒಂದು ದೊಡ್ಡ ಗುಡುಗು ಕೂಡ ಬಂತು ಒಮ್ಮೆಲೆ. ಎಲ್ಲಿಂದ ಬಂತು ಗೊತ್ತಿಲ್ಲ, ಅಷ್ಟು ಒಮ್ಮೆಲೆ ಶಬ್ದ ಆಯಿತು. ಹಾಗೆ ಮಳೆ ಕೂಡ ಆಮೇಲೆ ತುಂಬಾ ಜಾಸ್ತಿ ಆಯಿತು. ನಿಮಗೆ ತೋರಿಸ್ತೇನೆ ಯಾವ ಥರ ಇವತ್ತು ಮಳೆ ಬರ್ತಾ ಇದೆ ಅಂತೇಳಿ. ನೋಡಿ, ಇವಾಗ ಮೀನು ಸಾರು ರೆಡಿ ಆಯಿತು. ಹಾಗೆಯೇ ಮೀನಿನ ಮೊಟ್ಟೆಯನ್ನು ಸಪ್ರೇಟಾಗಿ ಮಾಡಿದ್ದೆ ನೋಡಿ, ಈ ಥರ ಬಂದಿದೆ. ಪಲ್ಯ ಕೂಡ ರೆಡಿಯಾಗಿದೆ. ಜೋರಾದ ಮಳೆಯ ಜೊತೆಗೆ ನನ್ನ ಮಧ್ಯಾಹ್ನದ ಅಡುಗೆ ಕೂಡ ಆಯಿತು, ಅನ್ನ ಕೂಡ ಆಯಿತು. ಮತ್ತು ಇನ್ನು ಸ್ವಲ್ಪ ಹೊತ್ತಲ್ಲಿ ಊಟ ಮಾಡೋದು. ಎಲ್ಲ ಕೂಡ ಇವಾಗ ರೆಡಿಯಾಗಿದೆ. ಊಟ ಮಾಡಿ ಆದಮೇಲೆ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ. ನೋಡಿ, ತುಂಬ ಜೋರು ಮೋಡಾಗಿದೆ ನೋಡಿ, ಕತ್ತಲೆ ಕತ್ತಲೆ ಆಗಿದೆ. ಇವಾಗೊಂದು ದೊಡ್ಡ ಮಳೆ ಬರ್ತದೆ. ಇವಾಗ ಜಾನ್ ಅವರು ಹೊರಗಡೆ ಹೋಗಿದ್ದಾರೆ, ಹಾಗಾಗಿ ದನ ಮತ್ತು ಚಿಂಟುವನ್ನು ತಂದು ಕಟ್ಟಿದ್ದಾರೆ. ಮಿಂಟು ಹೊರಗಡೆ ಇದೆ, ಮಿಂಟನ್ನು ಮತ್ತೆ ನಾನು ತಂದು ಕಟ್ತೇನೆ. ಇವಾಗ ಬೇಗನೆ ಹಾಲು ಕರೀತೇನೆ. ಇವಾಗ ಹಾಲು ಕರೆದಾಯಿತು. ಇನ್ನು ಹಾಲನ್ನು ಡೈರಿಗೆ ಹೋಗಿ ಹಾಕಿ ಬರ್ತೇನೆ. 2-3 ದಿವಸದ ನಂತರ ಮತ್ತೆ ನಾನಿವತ್ತು ತೋಟಕ್ಕೆ ಬಂದಿದ್ದೇನೆ. ಅಂದರೆ ನಿನ್ನೆ ಮೊನ್ನೆ, ನಿನ್ನೆ ಅಷ್ಟು ಮಳೆ ಇರಲಿಲ್ಲ, ಮೊನ್ನೆ 2 ದಿವಸ ತುಂಬ ಜೋರು ಮಳೆ ಇತ್ತಲ್ವ. ಹಾಗೆ ತೋಟದಲ್ಲಿ ಏನೆಲ್ಲ ಆಗಿದೆ ಅಂತೇಳಿ ನೋಡೋಣ ಅಂತ ಬಂದೆ. ಬೆಳಗ್ಗೆ ಜಾನ್ ಬಂದು ನೋಡಿ ಹೋದರು. ಕೆಲವೆಲ್ಲ ಬಾಳೆ ಗಿಡ ಎಲ್ಲ ಬಿದ್ದಿದೆ ಮಳೆಗೆ. ಹಾಗೆಯೇ ನೀರು ಕೂಡ ನೋಡಿ ತುಂಬಾ ಜೋರಾಗಿ ಹರಿತಾ ಇದೆ.
ಮಣ್ಣಿನ ಅಡಿಯಿಂದ ಬರುವ ಈ ನೀರಂತೂ ತುಂಬಾ ಶುದ್ಧವಾದ ನೀರು ನೋಡಿ. ಇವಾಗ ಮತ್ತೆ ಸಾಯಂಕಾಲ ಆಗುವಾಗ ಜೋರು ಮೋಡಾಗಿದೆ. ಹಾಗೆ ನಾನು ಹಾಲು ತಗೊಂಡು ಬೇಗನೆ ಬಂದೆ. ಹಾಗೆ ಬೇಗನೆ ಬಂದ ಕಾರಣ ಇಲ್ಲಿ ತೋಟಕ್ಕೆ ಕೂಡ ಒಂದು ರೌಂಡ್ ಹಾಕಿ ಹೋಗೋಣ ಅಂತೇಳಿ ತೋಟಕ್ಕೆ ಬಂದೆ. ಎಷ್ಟು ತೋರವಾಗಿ ಹರಿತಾ ಇದೆ ನೋಡಿ ನೀರು. ಹೇಗೂ ತೋಟಕ್ಕೆ ಬಂದಿದ್ದೇನೆ ಅಲ್ವಾ, ಸ್ವಲ್ಪ ಕರಿಬೇವನ್ನು ಕೂಡ ಕೊಯ್ದುಕೊಂಡೋಗ್ತೇನೆ. ಇಲ್ಲಿ ಕೂಡ ನೋಡಿ ಒಂದು ಗೊಣೆ ಹಾಕಿದ್ದು ಬಿದ್ದಿದೆ. ನೋಡಿ, ಇಷ್ಟು ಕರಿಬೇವನ್ನು ಕೊಯ್ದೆ. ಒಂದು 15 ದಿವಸ ಆಯಿತು ಇದಕ್ಕಿಂತ ಮೊದಲು ಕೊಂಡದ್ದು, ಖಾಲಿ ಆಗ್ತಾ ಬಂತು. ಹಾಗೆ ಇವತ್ತು ನೆನಪಾಯಿತು, ಬೇಗನೆ ತಗೊಂಡೆ. ಹಾಗೆ ಇವಾಗ ಮಳೆ ಕೂಡ ಸ್ಟಾರ್ಟ್ ಆಯಿತು. ಇನ್ನು ಬೇಗನೆ ಡೈರಿಗೆ ಹೋಗಿ ಹಾಲು ಹಾಕ್ತೇನೆ. ನೋಡಿ, ಮಳೆ ಸ್ಟಾರ್ಟ್ ಆಯಿತು. ನೋಡಿ, ಗಂಡು ಪಪ್ಪಾಯದ ಗಿಡದಲ್ಲಿ ಹೂ ನೋಡಿ, ಈ ಥರ ಉದ್ದವಾಗಿ ಬೆಳೀತದೆ. ನೋಡಿ, ಇದೊಂದು ಪಪ್ಪಾಯ ಗಿಡದಲ್ಲಿ ಒಂದೇ ಪಪ್ಪಾಯ ಆಗಿದೆ. ಡೈರಿ ಓಪನ್ ಆಯಿತು, ಹಾಗೆಯೇ ಮಳೆ ಕೂಡ ಸ್ಟಾರ್ಟ್ ಆಯಿತು. ಇನ್ನು ಹಾಲು ಹಾಕಿ ಬೇಗನೆ ಮನೆಗೆ ಹೋಗ್ತೇನೆ. ಹಾಲು ಕರೆದು ಡೈರಿಗೆ ಹೋಗಿ ಹಾಲು ಹಾಕಿ ಆಯಿತು. ಇನ್ನು ಮಿಂಟು ಹೊರಗಡೆ ಇದೆ, ಅದನ್ನು ಇವಾಗ ಒಳಗಡೆ ಹೋಗಿ ಕಟ್ಟಬೇಕು. ತುಂಬ ಜೋರು ಮೋಡಾಗಿದೆ ನೋಡಿ. ಇವಾಗ ಮಳೆ ಬರೋದಕ್ಕಿಂತ ಮೊದಲು ಮಿಂಟುವನ್ನು ಒಳಗಡೆ ಕಟ್ತೇನೆ. ಅದು ಇವಾಗ ಕರೀತಾ ಇದೆ. ಇಲ್ಲ, ಹೋಗುವ. ನೋಡಿ, ಸೀದಾ ಒಳಗೆ ಹೋಯಿತು. ಕರುವನ್ನು ಒಳಗಡೆ ಕಟ್ಟಿ ಅದಕ್ಕೆ ನೀರು ಕೊಟ್ಟಾಯಿತು. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಚಾನಲ್ಗೆ subscribe ಮಾಡೋದರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.